ಹೊರಟದ್ದೀಗ.
ಈಗ ಕೂಗು ನಿಲ್ಲಿಸಿ ಬರ್ತೇನೆ, ಸ್ವಲ್ಪ ಇರು, ಮತ್ತೆ ಮಾತಾಡುವ.
ಸ್ವಾಮಿಯೇ, ಭಾವಾವೇಶಕ್ಕೊಳಗಾದ ಕಾರಣವೇ ನಿಮ್ಮಲ್ಲಿ ವಿವೇಕ ಇಲ್ಲ ಅಂತ ತಿಳ್ಕೊಳ್ಬೇಡಿ.
ಓ. ಹಾ.
ಇದೋ ಇವಳ ರೂಪದಲ್ಲಿ ವಿವೇಕ ಬಂದಿದೆ.
ಅದರ ಮತ್ತೊಂದು ಅರ್ಥ ನನ್ನಲ್ಲಿ ಕಡಿಮೆ ಆಗಿದೆ ಅಂತ.
ಆದ್ದರಿಂದ ಹಾಗಲ್ಲ, ಇಲ್ಲಿ ಉಂಟು ಜೀವಂತವಾಗಿ ಅಂತ.
ಅದು ಇರ್ತದೆ.
ಉಳಿದವರು ಹೇಳುವುದು ಬೇಡ ಅಂತ ನಿಮಗೆ ಕಡಿಮೆ ಆಗಿದೆ ಅಂತ.
ಆ ನನ್ನಲ್ಲೇ ಉಂಟು, ನನ್ನ ಎಡಬದಿಯಲ್ಲಿ ಉಂಟು.
ಉಂಟು ಮಾತ್ರವಲ್ಲ, ಉಂಟು ಎನ್ನುವುದಕ್ಕೆ ಸಾಕ್ಷಿ ನೀವೀಗ ಹೋಗುತ್ತಿರುವುದು ತಾರೆಯದ್ದೇ ಅಂತಃಪುರದಿಂದಲೂ
ಹಾ. ಇದು ಬೇರೆ ಅಂತ ಯಾವುದು?
ಅಲ್ಲ. ಆ ಕಾರಣದಿಂದಲೇ ಹೇಳ್ತೇನೆ, ವಿವೇಕ ಎನ್ನುವುದು ಉಂಟು.
ಹಾ.
ಆದ ಕಾರಣವೇ ಕಾಂತ, ಒಂದು ಮಾತನ್ನು ಹೇಳಲೇ?
ಏನದು?
ನೀತಿಯಲ್ಲ.
ನೀತಿಯಲ್ಲ ಪೋಪುದಿನ್ನು ನೀ ಕೇಳು ಪ್ರಾಣಕಾಂತ. ನೀತಿಯಲ್ಲ ಪೋಪುದಿನ್ನು ನೀ ಕೇಳು ಮಪ್ರಾಣಕಾಂತ. ಜಾತಾಂಗದ ಪೇಳಿದು ಮಾತ ಕೇಳಿದೆ ನಾನಿಂದು.
ಹೌದು ಸ್ವಾಮಿ.
ಜಾತಾಂಗದ ಪೇಳಿದು ಮಾತ ಕೇಳಿದೆ ನಾನಿಂದು. ಪುಂಡರೀಕನೇತನು ಮಾತಾಡದಾದ ಸುಗ್ರೀವನು ಕಂಡು ತಮ್ಮೋಳಂತರಂಗ ಗೊಂಡೆ ಕಾಂತನೇ. ಪುಂಡರೀಕೈತನು ಮಾತಾಡದಾದ ಸುಗ್ರೀವನು ಕಂಡು ತಮ್ಮೋಳಂತರಂಗ ಗೊಂಡೆ ಕಾಂತನೇ. ನೀತಿಯಲ್ಲ ಪೋಪುದಿಲ್ಲು ಪ್ರಾಣಕಾಂತ.
ಹೃದಯೇಶ್ವರ,
ಹೃದಯೇಶ್ವರಿ,
ಯಾವ ಹೆಜ್ಜೆಗಾರಿಕೆಯನ್ನು ತಾವು ಹಾಕಿದರೂ ಉದ್ದೇಶಪೂರ್ವಕ ಅಲ್ಲದೇ ಇದ್ದು ಅಲ್ಲೊಂದು ನೀತಿ ಇತ್ತು ಎನ್ನುವುದನ್ನು ನಮ್ಮ ಪ್ರಜಾವರ್ಗ ಮನಸಾರೆ ಸ್ವೀಕರಿಸಿದರು ಸ್ವಾಮಿ. ನಮ್ಮ ಮಾವಯ್ಯನವರು ಹಾಕಿಕೊಟ್ಟ ಯಾವ ಆಡಳಿತೆಯ ಭೂಮಿಕೆ ಇತ್ತೋ ಅದಕ್ಕೊಂದು ಶ್ರೀಕಾರವನ್ನು, ಸುವರ್ಣ ಚೌಕಟ್ಟನ್ನು ಹಾಕಿಕೊಟ್ಟವರು ತಾವು.